ಜೂನ್ 10ನೇ ತಾರೀಕು ಸೋಮವಾರ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಜನರ ದೊಡ್ಡ ಗುಂಪನ್ನು ಕಂಡು ಯೇಸು ಒಂದು ಬೆಟ್ಟವನ್ನು ಹತ್ತಿ ಕುಳಿತುಕೊಂಡರು. ಅವರ ಶಿಷ್ಯರು ಸುತ್ತಲೂ ನೆರೆದರು. ಆಗ ಯೇಸು ಇಂತೆಂದು ಪ್ರಬೋಧಿಸಿದರು: ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದು. ದುಃಖಿಗಳು ಭಾಗ್ಯವಂತರು, ದೇವರು ಅವರನ್ನು ಸಂತೈಸುವರು. ವಿನಯಶೀಲರು ಭಾಗ್ಯವಂತರು, ದೇವರು ವಾಗ್ದಾನ ಮಾಡಿದ ನಾಡಿಗೆ ಅವರು ಬಾಧ್ಯಸ್ಥರು. ನ್ಯಾಯನೀತಿಗಾಗಿ ಹಸಿದು ಆರ್ತೊರೆಯುವವರು ಭಾಗ್ಯವಂತರು, ದೇವರು ಅವರಿಗೆ ತೃಪ್ತಿಯನ್ನು ನೀಡುವರು. ದಯಾವಂತರು ಭಾಗ್ಯವಂತರು, ದೇವರ ದಯೆ ಅವರಿಗೆ ದೊರಕುವುದು. ನಿರ್ಮಲ ಹೃದಯಿಗಳು ಭಾಗ್ಯವಂತರು, ಅವರು ದೇವರನ್ನು ಕಾಣುವರು. ಶಾಂತಿಗಾಗಿ ಶ್ರಮಿಸುವವರು ಭಾಗ್ಯವಂತರು, ಅವರ ದೇವರು ಮಕ್ಕಳೆನಿಸಿಕೊಳ್ಳುವವರು. ನ್ಯಾಯ ನೀತಿಗೆ ನಿಮಿತ್ತ ಹಿಂಸೆಯನ್ನು ತಾಳುವವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯವು ಅವರದು. ನನ್ನ ಶಿಷ್ಯರು ನೀವಾದ್ದರಿಂದ ಜನರು ನಿಮ್ಮನ್ನು ಧಿಕ್ಕರಿಸುವರು, ಹಿಂಸಿಸುವವರು, ಅನ್ಯಾಯವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ನಿಮ್ಮ ಮೇಲೆ ಹೊರಿಸುವರು. ಆಗ ನೀವು ಭಾಗ್ಯವಂತರು, ಅದಕ್ಕಾಗಿ ಹರ್ಷಿಸಿ ಆನಂದಪಡಿ, ಏಕೆಂದರೆ ಸ್ವರ್ಗದಲ್ಲಿ ನಿಮಗೆ ಸಿಕ್ಕುವ ಪ್ರತಿಫಲ ಹಿರಿದು. ನಿಮಗಿಂತ ಮೊದಲಿದ್ದ ಪ್ರವಾದಿಗಳನ್ನು ಜನರು ಹೀಗೆಯೇ ಚಿತ್ರಹಿಂಸೆಗೆ ಒಳಪಡಿಸಿದ್ದಾರೆ. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿಯಾಗಲಿ. CARMEL ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಕ್ರಿಸ್ತರು ತಮ್ಮ ಶಿಷ್ಯರನ್ನು ಉದ್ದೇಶಿಸಿ ಅಷ್ಟ ಭಾಗ್ಯಗಳನ್ನು ನೀಡುತ್ತಾರೆ. ಅಷ್ಟಭಾಗ್ಯಗಳು, 8 ಸೂತ್ರಗಳು ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲು. ಅದರಲ್ಲಿ ಒಂದು ಮಾತು ಪುನಃ ಪುನಃ ಯೇಸು ಹೇಳುತ್ತಾರೆ, ಭಾಗ್ಯವಂತರು, ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ದುಃಖಿಗಳು ಭಾಗ್ಯವಂತರು, ವಿನಯಶೀಲರು ಭಾಗ್ಯವಂತರು, ನ್ಯಾಯ ನೀತಿಗಾಗಿ ಹಸಿಯುವವರು ಭಾಗ್ಯವಂತರು, ಹೀಗೆ ನಿರ್ಮಲ ಹೃದಯಿಗಳು ಭಾಗ್ಯವಂತರು. ಎಲ್ಲರನ್ನು ಯೇಸು ಭಾಗ್ಯವಂತರು ಅಂತ ಕರೆಯುತ್ತಾರೆ. ಭಾಗ್ಯವಂತರು ಅಂದ್ರೆ ಏನು? ಅನೇಕ ಬಾರಿ ನಾವು ಎನಿಸುತ್ತೇವೆ ಭಾಗ್ಯ ಅಂದ್ರೆ ನಮಗೆ ಒಂದು ಲಕ್ ಹೊಡೀತು ಅಂತ, ಏನೋ ಒಂದು ಅದೃಷ್ಟ ಅಂತ. ಸಾಮಾನ್ಯವಾಗಿ ನಮ್ಮ ಲೌಕಿಕ ಜೀವನದಲ್ಲಿ ಒಂದು ಲಾಟ್ರಿ ಓಡಿದ್ರೆ ಅದು ಭಾಗ್ಯ. ಈ ಕಾಲದಲ್ಲಿ ನಮ್ಮ ರಾಜಕೀಯ ಪಕ್ಷಗಳು ಕೆಲವೊಮ್ಮೆ ಅನೇಕ ಅನ್ನ ಭಾಗ್ಯ, ಕ್ಷೀರಭಾಗ್ಯ, ಏನೋ ಭಾಗ್ಯಗಳನ್ನು ಅಥವಾ ಫ್ರೀ ಸ್ಕೀಮ್ಗಳನ್ನು ನೀಡುವಾಗ ಅದನ್ನು ಭಾಗ್ಯಗಳು ಅಂತ ಕರೀತಾರೆ. ಅದೆಲ್ಲ ಲೌಕಿಕ ಪ್ರಪಂಚಕ್ಕೆ ಸೇರಿದ್ದು. ಆದರೆ ಯೇಸು ನಮಗೆ ನೀಡುವಂತಹ ಭಾಗ್ಯ, ಅದೃಷ್ಟ ಪಾರಮಾರ್ಥಿಕ ಜೀವನಕ್ಕೆ ಸೇರಿದ್ದು.
ಭಾಗ್ಯವಂತರು ಯಾರೆಂದರೆ ಸದಾ ಸಂತೋಷದಲ್ಲಿ ಜೀವಿಸುವವರು. ಯೇಸುವಿನ ಪ್ರಕಾರ ಭಾಗ್ಯವಂತರು ಅಂದ್ರೆ ಯಾರೆಂದ್ರೆ ಸ್ವರ್ಗ ಸಾಮ್ರಾಜ್ಯದ ಮೌಲ್ಯಗಳ ಪ್ರಕಾರ ಜೀವಿಸುವವರು, ಎದೆಗುಂದದೆ ತಮ್ಮ ವಿಶ್ವಾಸಕ್ಕೆ ಪ್ರಾಣವನ್ನು ನೀಡುವಂತ ವ್ಯಕ್ತಿಗಳು ಭಾಗ್ಯವಂತರು. ಅಂದರೆ ಸ್ವರ್ಗ ಸಾಮ್ರಾಜ್ಯಕ್ಕೆ ತನ್ನದೇ ಆದ ಮೌಲ್ಯಗಳು ಮತ್ತು ನೀತಿ ನಿಯಮಗಳೂ ಇವೆ. ಅದನ್ನು ಚಾಚು ತಪ್ಪದೆ ಪಾಲಿಸಿ ಅದರ ಪ್ರಕಾರ ಜೀವಿಸುವವರು ಸದಾ ಸಮೃದ್ಧಿಯಲ್ಲಿ ಮತ್ತು ದೇವರ ಇಚ್ಛಾನುಸಾರ ಜೀವಿಸುವವನು ತೃಪ್ತಿಯಲ್ಲಿ ಸಂತೋಷದಲ್ಲಿ ಇರುತ್ತಾನೆ. ಅಂಥವರು ನಿಜವಾಗಿ ಭಾಗ್ಯವಂತರು ಎಂಬುದಾಗಿ ಇವತ್ತಿನ ಶುಭ ಸಂದೇಶ ಹೇಳುತ್ತದೆ. ನಮಗೆ ಅಂತ ಭಾಗ್ಯದ ಜೀವನಕ್ಕೆ ಕರೆಯಲ್ಪಟ್ಟಿದ್ದೇವೆ. ಅನೇಕ ಬಾರಿ ಅನೇಕ ಅದೃಷ್ಟಗಳನ್ನು, ಭಾಗ್ಯಗಳನ್ನು ಈ ಪ್ರಪಂಚದಲ್ಲಿ ನಾವು ಹುಡುಕುತ್ತೇವೆ. ಖಂಡಿತ ಅದು ಬೇಕು. ಆದರೆ ಸ್ವರ್ಗ ಸಾಮ್ರಾಜ್ಯದಲ್ಲಿ ಅತಿ ದೊಡ್ಡ ಭಾಗ್ಯ ನಮಗೆ ಕಾದಿದೆ. ಆದರೆ ಆ ಭಾಗ್ಯದ ಭಾಗ್ಯಸ್ಥರು ನಾವಾಗಬೇಕಾದ್ರೆ ಇವತ್ತಿನ ಶುಭ ಸಂದೇಶದಲ್ಲಿ ಹೇಳಿದ ಆ ಅಷ್ಟ ಭಾಗ್ಯಗಳನ್ನು ನಾವು ಜೀವಿಸಿದಾಗ ಮಾತ್ರ ಅವು ಸ್ವರ್ಗ ಸಾಮ್ರಾಜ್ಯದ ಕೀಲಿಕೈಗಳು ಮತ್ತು ದಾರಿ ಮತ್ತು ಮೌಲ್ಯಗಳು. ಅದನ್ನು ಜೀವಿಸುವವನೇ ನಿಜವಾದ ಭಾಗ್ಯವಂತನು. ನಾವೆಲ್ಲರೂ ಭಾಗ್ಯವಂತರು ಸ್ವರ್ಗ ಸಾಮ್ರಾಜ್ಯದಲ್ಲಿ ಯೇಸುವಿನ ಬೋಧನೆಯನ್ನು ಪಾಲಿಸಿದಾಗ, ಜೀವಿಸಿದಾಗ, ಅವರನ್ನು ಸಂಪೂರ್ಣವಾಗಿ ಹಿಂಬಾಲಿಸಿದಾಗ. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಕಾಸ್ಟಾ. ವಂದನೆಗಳು. ಆಮೇನ್.